ಇದನ್ನು ಕೇಳಿ, ಒಬ್ಬ ನಲವತ್ತೈದು ವರ್ಷದ ವ್ಯಕ್ತಿ ಒಂದು ಯಾವುದೋ ಸಣ್ಣ ವೃತ್ತಿಲಿರ್ತಾನೆ. ತುಂಬಾ ಸಾಲ ಮಾಡಿ ಬೇಜಾರಲ್ಲಿ ಒಂದಿನ ಸುಮ್ಮನೆ ಕುಳಿತು ಯೋಚನೆ ಮಾಡ್ತಾ ಇರ್ತಾನೆ. ಆತನ ಯೋಚನೆ ಏನಂದ್ರೆ, ನಾನು ನನ್ನ ಡಿಗ್ರಿ ಮುಗಿದ್ಮೇಲೆ ಬರೀ ಮೋಜು ಮಸ್ತಿಲಿರೋದು ಬಿಟ್ಟು ಒಳ್ಳೆ ನಿರ್ಧಾರ ತಗೊಂಡು ಅವಾಗಿಂದ ಚೆನ್ನಾಗಿ ದುಡ್ದಿದ್ರೆ ಇಷ್ಟೊತ್ತಿಗೆ ನಾನು ಸಾಲ ಮಾಡ್ತಿರ್ಲಿಲ್ಲ, ಹಾಗೆ ಒಳ್ಳೆ ಹುದ್ದೆಲಿ ಇರ್ತಿದ್ದೆ ಅಂತ ಯೋಚಿಸ್ತಾ ಇದ್ದ. ಅದಕ್ಕೆ ಆಗ ಆ ಯೋಚನೆ ಬರಬಾರ್ದು ಅಂದ್ರೆ ನಾವು ಈಗಿಂದ ಒಳ್ಳೆ ನಿರ್ಧಾರ ತಗೊಂಡು ಮುಂದಿನ ಭವಿಷ್ಯಕ್ಕೆ ಅಡಿಪಾಯ ಹಾಕೋದು ಒಳ್ಳೇದು. ಇಂದಿನ ಬಲವಾದ ನಿರ್ಧಾರಗಳೇ ನಮ್ಮ ನಾಳೆಯ ಸುಗಮ ಭವಿಷ್ಯ ಆಗುತ್ತೆ. ಅದಕ್ಕೆ ಯೋಚಿಸಿ ನಿರ್ಧರಿಸಿ.